ನಮಸ್ಕಾರ ವೀಕ್ಷಕರೇ, ಇಂದು ನಾವು ಶುಕ್ರವಾರ ಮಾಡಬಾರದ ಕೆಲವು ತಪ್ಪುಗಳನ್ನು ನೋಡೋಣ. ಮೊದಲಿಗೆ, ಶುಕ್ರವಾರ ಬೆಳಗ್ಗೆ ಎದ್ದ ಕೂಡಲೇ ಮನೆಯಲ್ಲಿ ಜಗಳ ಅಥವಾ ಗದ್ದಲ ಮಾಡುವುದನ್ನು ತಪ್ಪಿಸಿಕೊಳ್ಳಬೇಕು. ಹಣಕ್ಕೆ ಸಂಬಂಧಿಸಿದ ಲೆಕ್ಕಪತ್ರಗಳಲ್ಲಿ ಗೊಂದಲ ಮಾಡುವುದನ್ನು ಶುಕ್ರವಾರ ತಪ್ಪಿಸುವುದು ಉತ್ತಮ. ಶುಕ್ರವಾರ ಸಾಲ ತೆಗೆದುಕೊಳ್ಳುವುದರಿಂದ ಕಷ್ಟಗಳು ಹೆಚ್ಚುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ಇದೇ ರೀತಿ ಶುಕ್ರವಾರ ಇತರರಿಗೆ ಸಾಲ ನೀಡುವುದು ಸಹ ಶುಭವಲ್ಲ. ಯಾವ ಕಾರಣಕ್ಕೂ ಈ ದಿನ ಅನಾವಶ್ಯಕ ಖರ್ಚನ್ನು ಮಾಡಬಾರದು. ಯಾರ ಮೇಲೂ ಕಟುವಾಗಿ ಅಥವಾ ಕೋಪದಿಂದ ಮಾತನಾಡುವುದು ಅಶುಭ ಎಂದು ನಂಬಿಕೆ. ಕೆಲವು ನಂಬಿಕೆಗಳ ಪ್ರಕಾರ ಈ ದಿನ ತಲೆಗೆ ಎಣ್ಣೆ ಹಾಕುವುದನ್ನು ತಪ್ಪಿಸಿಕೊಳ್ಳುವುದು ಒಳಿತು. ಶುಕ್ರವಾರ ಹಾಲು ಚೆಲ್ಲುವುದು ಲಕ್ಷ್ಮೀ ದೋಷಕ್ಕೆ ಕಾರಣವಾಗುತ್ತದೆ ಎಂದು ಹೇಳಲಾಗಿದೆ. ಉಪ್ಪನ್ನು ನೆಲಕ್ಕೆ ಚೆಲ್ಲುವುದು ಮನೆಯ ಶಾಂತಿ ಕಡಿಮೆಯಾಗುವ ಸೂಚನೆ ಎಂದು ಸಹ ಹೇಳಲಾಗಿದೆ. ಇನ್ನು ಶುಕ್ರವಾರದ ದಿನ ಬಟ್ಟೆ ಒಗೆದು ಒಣಗಲು ಹಾಕುವುದು ಅಶ್ರೇಯಕರ ಎಂದು ಕೆಲವರು ನಂಬುತ್ತಾರೆ. ಚಪ್ಪಲಿ ಹೊಲಿಸುವ ಕೆಲಸ ಶುಕ್ರವಾರ ಮಾಡಬಾರದು. ಮನೆಯ ಬಾಗಿಲ ಮುಂದೆ ಕಸ ಅಥವಾ ಕೊಳಕು ಇದ್ದರೆ ಅದನ್ನು ಶುಕ್ರವಾರದ ದಿನ ತಪ್ಪದೇ ತೆಗೆಯಬೇಕು. ಇನ್ನು ಶುಕ್ರವಾರದ ದಿನ ಮಲಗುವ ಕೋಣೆಯಲ್ಲಿ ಕನ್ನಡಿಯ ಎದುರು ಮಲಗುವುದನ್ನು ತಪ್ಪಿಸಿಕೊಳ್ಳಬೇಕು. ದೇವರ ಕೋಣೆಯನ್ನು ಅಶುಚಿಯಾಗಿ ಇಡುವುದು ಈ ದಿನಗಳಲ್ಲಿ ಅತ್ಯಂತ ಅಶುಭ. ಲಕ್ಷ್ಮೀ ದೇವಿಯ ಪೂಜೆಯನ್ನು ಶುಕ್ರವಾರ ತಡವಾಗಿ ಮಾಡುವುದನ್ನು ತಪ್ಪಿಸುವುದು ಒಳಿತು. ಶುಕ್ರವಾರ ಹಣ ಕೈಯಿಂದ ಕೆಳಗೆ ಬೀಳದಂತೆ ವಿಶೇಷವಾಗಿ ಜಾಗರೂಕತೆ ಇರಬೇಕು. ಈ ದಿನ ತುಳಸಿ ಎಲೆಗಳನ್ನು ಮುರಿಯಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ನೆಗೆಟಿವ್ ಚಿಂತನೆಗಳು ಶುಕ್ರವಾರ ಮನೆಯಲ್ಲಿ ದುಷ್ಟಶಕ್ತಿಗಳನ್ನು ಆಕರ್ಷಿಸುತ್ತವೆ ಎಂದು ನಂಬಿಕೆ. ಯಾರನ್ನು ನಿಂದಿಸುವುದು ಅಥವಾ ಕೆಟ್ಟದಾಗಿ ಮಾತನಾಡುವುದನ್ನು ಈ ದಿನ ತಪ್ಪಿಸಬೇಕು. ಶುಕ್ರವಾರ ಕೂದಲು ಕತ್ತರಿಸುವುದನ್ನು ಹಿರಿಯರು ಅಶ್ರೇಯಕರ ಎಂದು ಹೇಳುತ್ತಾರೆ. ಹಾಸಿಗೆ ಮೇಲೆ ಊಟ ಮಾಡುವುದು ಈ ದಿನ ಮನೆಯ ಶಾಂತಿಗೆ ಧಕ್ಕೆ ತರಬಹುದು.
ಶುಕ್ರವಾರ ಮನೆಯಲ್ಲಿ ಕಪ್ಪು ಬಟ್ಟೆ ಧರಿಸುವುದನ್ನು ಕೆಲವರು ಅಶುಭವೆಂದು ನಂಬುತ್ತಾರೆ. ಇನ್ನು ಚಿನ್ನ ಅಥವಾ ಬೆಳ್ಳಿ ಮಾರಾಟ ಮಾಡುವುದು ಶುಕ್ರವಾರ ಶ್ರೇಯಸ್ಕರ ಅಲ್ಲ. ದೀಪ ಹಚ್ಚದೆ ಊಟ ಮಾಡುವುದರಿಂದ ಮನೆಯ ಸಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ಯಾರಾದರೂ ಸಹಾಯ ಕೇಳಿದಾಗ ಅವರನ್ನು ಕಡೆಗಣಿಸುವುದನ್ನು ಶುಕ್ರವಾರ ಮಾಡಬಾರದು. ತಂದೆ ತಾಯಿಯರ ಮಾತಿಗೆ ವಿರೋಧಿಸಿ ಮಾತನಾಡುವುದನ್ನು ಶುಕ್ರವಾರ ತಪ್ಪಿಸಬೇಕು. ಒಟ್ಟಿನಲ್ಲಿ ಲಕ್ಷ್ಮೀ ದೇವಿಗೆ ಅಪಮಾನವಾಗುವಂತ ಕೆಲಸಗಳು ಯಾವುದು ಶುಕ್ರವಾರ ಮಾಡಬಾರದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube ಚಾನಲನ್ನು subscribe ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.